ಹದಿನೈದು ಅಕ್ಷರಗಳ ಬೀಜಾಕ್ಷರಗಳಿರುವಂತಹ ಶ್ಲೋಕಗಳನ್ನು ಮುಗಿಸಿ ಈಗ ಅದರ ಫಲಶ್ರುತಿಯನ್ನು ಹೇಳ್ತಾರೆ. ಹ್ರೀಂಕಾರತ್ರಯ ಸಂಪುಟೇನ ಮಹತಾ ಮಂತ್ರೇಣ ಸಂದೀಪಿತಂ ಸ್ತೋತ್ರಂ ಯಃ ಪ್ರತಿವಾಸರಂ ತವ ಪುರೋ ಮಾತರ್ಜಪೇನ್ಮಂತ್ರವಿತ್ ತಸ್ಯ ಕ್ಷೋಣಿಭುಜೋ ಭವಂತಿ ವಶಗಾ ಲಕ್ಷ್ಮೀಶ್ಚಿರಸ್ಥಾಯಿನಿ ವಾಣೀ ನಿರ್ಮಲಸೂಕ್ತಿಭಾರಭರಿತಾ ಜಾಗರ್ತಿ ದೀರ್ಘಂ ವಯಃ. ಈ ಹ್ರೀಂಕಾರದ ಮೂರು ಭಾಗಗಳಿಂದ ಕೂಡಿರುವ ಈ ಮಂತ್ರ ಎಂಥ ಫಲವನ್ನು ಕೊಡುತ್ತೆ ಅಂದರೆ, ಮಾತಃ ಹ್ರೀಂಕಾರತ್ರಯ ಸಂಪುಟೇನ ಮಹತಾ ಮಂತ್ರೇಣ ಸಂದೀಪಿತಂ ಸ್ತೋತ್ರಂ ಮಂತ್ರವಿತ್ ಯಃ ಪ್ರತಿವಾಸರಂ ತವ ಪುರಃ ಜಪೇತ್ ತಸ್ಯ ಕ್ಷೋಣಿಭುಜಃ ಕ್ಷೋಣೀಭುಜಃ ವಶಗಾ ಭವಂತಿ ಲಕ್ಷ್ಮೀಃ ಚಿರಸ್ಥಾಯಿನಿ ವಾಣಿ ನಿರ್ಮಲಸೂಕ್ತಿಭಾರಭರಿತಾ ದೀರ್ಘಂ ವಯಃ ಜಾಗರ್ತಿ. ಮಾತಃ ತಾಯಿಯೇ, ಹ್ರೀಂಕಾರತ್ರಯ ಸಂಪುಟೇನ ಮೂರು ಹ್ರೀಂಕಾರಗಳಿಂದ ಕೂಡಿರುವ ಮಹತಾ ಮಂತ್ರೇಣ ಅತ್ಯಂತ ಉತ್ತಮವಾದಂತಹ ಮಂತ್ರದಿಂದ ಸಂದೀಪಿತಂ ಬೆಳಗುತ್ತಾ ಇರುವಂತಹ ಸ್ತೋತ್ರಂ ಈ ಸ್ತೋತ್ರವನ್ನು ಮಂತ್ರವಿತ್ ಮಂತ್ರವನ್ನು ಅರಿತ ಯಹ ಯಾವ ವ್ಯಕ್ತಿಯು ಪ್ರತಿವಾಸರಂ ಪ್ರತಿದಿನವೂ ತವ ಪುರಃ ನಿನ್ನ ಎದುರಿಗೆ ಜಪೇತ್ ಜಪಿಸ್ತಾನೋ ತಸ್ಯ ಅವನಿಗೆ ಕ್ಷೋಣೀಭುಜ ಎಲ್ಲ ರಾಜರೂ ಸಹ ವಶಗಾ ಭವಂತಿ, ವಶವಾಗಿ ಬಿಡುತ್ತಾರೆ. ಅಷ್ಟೇ ಅಲ್ಲ, ಲಕ್ಷ್ಮೀ ಐಶ್ವರ್ಯವು ಚಿರಸ್ಥಾಯಿನಿ, ಯಾವಾಗಲೂ ಅವನ ಮನೆಯಲ್ಲಿ ನೆಲೆಸಿರುತ್ತೆ. ವಾಣಿ, ಅವನ ಮಾತು ನಿರ್ಮಲ ಸೂಕ್ತಿ ಭಾರಭರಿತ, ಪವಿತ್ರವಾದ ಸ್ವಚ್ಛವಾದಂತಹ ಅರ್ಥಗರ್ಭಿತವಾದಂತಹ ಗುಣಗಳಿಂದ ಕೂಡಿ ಇರುತ್ತೆ. ಮತ್ತು ದೀರ್ಘಮಯ, ದೀರ್ಘವಾದ ಆಯುಸ್ಸನ್ನು ಸಹ ಜಾಗೃತಿ ಹೊಂದ್ತಾನೆ. ಮೂರು ಹ್ರೀಂಕಾರಗಳಿಂದ ಕೂಡಿದೆ ಈ ಸ್ತೋತ್ರ. ಅದು ಅತ್ಯಂತ ಮಹತ್ವಪೂರ್ಣವಾದಂತಹ ಮಂತ್ರದಿಂದನೂ ಕೂಡಿರುವುದು, ಯಾಕೆಂದರೆ ಹ್ರೀಂಕಾರ ಇರೋದ್ರಿಂದ. ಇಂತಹ ಸ್ತೋತ್ರವನ್ನು ಮಂತ್ರ ಅರಿತ ಯಾವ ವ್ಯಕ್ತಿ ಪ್ರತಿದಿನ ದೇವಿಯ ಮುಂದೆ ಜಪ ಮಾಡ್ತಾನೋ ಆತನಿಗೆ ಎಲ್ಲ ರಾಜರುಗಳು ಅಧೀನರಾಗಿ ಬಿಡ್ತಾರೆ. ಚಂಚಲಳಾದ ಲಕ್ಷ್ಮಿಯೂ ಸಹ ಅವರ ಮನೆಯಲ್ಲಿ ಯಾವಾಗಲೂ ನೆಲೆಸಿರ್ತಾಳೆ. ಮಾತು ಅರ್ಥಗರ್ಭಿತವಾಗಿ, ಅಂದರೆ ವಾಕ್ಸಿದ್ಧಿಯೂ ಸಹ ಉಂಟಾಗತ್ತೆ. ಆತನ ಮಾತಿನಲ್ಲಿ ಯಾವಾಗಲೂ ಸಹ ಪಾವಿತ್ರ್ಯವೂ ಸಹ ತೋರುತ್ತೆ. ಮತ್ತು ದೀರ್ಘಕಾಲ ಆಯುಷ್ಯವನ್ನು ಹೊಂದ್ತಾನೆ ಅಂತ ಈ ಕಲ್ಯಾಣವೃಷ್ಟಿಸ್ತವದ ಹದಿನೈದು ಶ್ಲೋಕಗಳ ಪಂಚದಶಾಕ್ಷರಿ ಬೀಜಮಂತ್ರಗಳಿಂದ ಕೂಡಿರುವಂತಹ ಇದರ ಪಠಣ ಎಲ್ಲರಿಗೂ ಸಹ ಅತ್ಯಂತ ಉತ್ತಮವಾದದ್ದು. ಅದಕ್ಕೆ ವಯಸ್ಸಿನ ಭೇದವಿಲ್ಲ, ಎಲ್ಲರೂ ಸಹ ಹೇಳಬಹುದು. ಎಲ್ಲರಿಗೂ ಅವರವರಿಗೆ ಬೇಕಾದಂತಹ ಎಲ್ಲ ರೀತಿಯ ಆನಂದ, ಸಂಪತ್ತು ಎಲ್ಲವನ್ನೂ ಸಹ ಕೊಡುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇಲ್ಲಿಗೆ ಕಲ್ಯಾಣವೃಷ್ಟಿಸ್ತವ ಮುಗಿಯಿತು. ಎಲ್ಲರಿಗೂ ಶುಭವಾಗಲಿ.